ನಮಸ್ತೆ ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಮುಂಬರುವಂತಹ ಹೊಸ ವರ್ಷದಲ್ಲಿ ಯಾವ ರೀತಿಯಾದ ಒಂದು ಪ್ರಾಬ್ಲಮ್ಸ್ ಆಗ್ಬೋದು, ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ಏನೆಲ್ಲ ಬೆನಿಫಿಟ್ಸ್ ಇದೆ, ಪ್ರತಿಯೊಂದು ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪೂರ್ವಾಷಾಢ ತನ್ನ ನಾಲ್ಕು ಚರಣಗಳು ಸಹ ಧನಸ್ಸು ರಾಶಿಯಲ್ಲೇ ಇರುತ್ತೆ. ಧನಸ್ಸು ರಾಶಿಯ ಅಧಿಪತಿ ಬಂದು ಗುರು, ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಬಂದು ಶುಕ್ರ. ಸೊ ಇಲ್ಲಿ ಶುಕ್ರ ಮತ್ತೆ ಗುರುವಿನ ಒಳ್ಳೆ ಕಾಂಬಿನೇಷನ್. ಎಷ್ಟೋ ಜನ ಹೇಳ್ತಾರೆ ಗುರು ಶುಕ್ರ ಒಳ್ಳೇದಲ್ಲ, ಅವರಿಬ್ಬರದ್ರಲ್ಲಿ ಯಾವಾಗ್ಲೂ ಕ್ಲೇಶಗಳಿರುತ್ತೆ ಅಂತ ಹೇಳಿ. ಹೌದು, ಕ್ಲೇಶಗಳಂತೂ ಇದ್ದೇ ಇರುತ್ತೆ. ಆದರೆ ಮುಖ್ಯವಾಗಿ ಅಂದ್ರೆ ಫೈನಲ್ ರಿಸಲ್ಟ್ ನಾವು ನೋಡೋಕ್ ಹೋದ್ರೆ ಎರಡೂ ಸಹ ಗುರುಗಳೇ. ಸೊ ಒಂದು ದೈತ್ಯ ಗುರು ಇರಬಹುದು, ಇನ್ನೊಬ್ರು ದೇವಗುರು ಇರಬಹುದು. ಸೊ ದೇವಗುರು ಬೃಹಸ್ಪತಿ ಆಗಿದ್ರೆ ಇಲ್ಲಿ ದೈತ್ಯಗುರು ಶುಕ್ರಾಚಾರ್ಯರು. ಹಾಗಾಗಿ ನಾವು ಅದನ್ನ ಶಾರ್ಟ್ ಆಗಿ ಶುಕ್ರವಂತ ಹೇಳುವಂಥದ್ದು. ಶುಕ್ರಾಚಾರ್ಯರು ವಿಶೇಷವಾಗಿರುವಂಥದ್ದು ನಮ್ಮ ಸೈಂಟಿಫಿಕ್ ಆಗಿ ಹೇಳಬೇಕು ಅಂದ್ರೆ ಅರ್ತ್ಗೆ ಸಂಬಂಧಪಟ್ಟಂಗೆ ಅದು ತುಂಬಾ ಹತ್ರವಾಗಿರುವಂಥದ್ದು. Venus planet beautiful planet and also wealthy ಅಲ್ವಾ. ಶುಕ್ರ ಅಂತ ನಾವು ಯೋಚನೆ ಮಾಡಿದಾಗ ಬರುವಂಥದ್ದೇನು? ದುಡ್ಡು, ಲ್ಯಾವಿಶ್ನೆಸ್, ವೆಲ್ತ್, ಹೆಚ್ಚು ಹೆಚ್ಚು ಹೆಚ್ಚಾಗಿರುವಂತಹ ಬ್ರ್ಯಾಂಡೆಡ್ ಕಾಸ್ಟ್ಲಿ ಐಟಮ್ಸು, ಎನ್ನುವಂಥ ಲಕ್ಸುರಿ ಲೈಫು. ಸೊ ಇವೆಲ್ಲ ನಮಗೆ ಕಾಣುವಂಥದ್ದು ಶುಕ್ರನ ಸಂಬಂಧಪಟ್ಟಿರುವಂಥದ್ದು. ಸೊ ಅಕ್ಷರಗಳು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ವಿಶೇಷವಾಗಿ ಅಕ್ಷರಗಳಿಗೆ ಸಂಬಂಧಪಟ್ಟಂಗೆ ಬಂದರೆ ಭೂ, ಧ, ಭ ಮತ್ತೆ ಧ. ಸೊ ಈ ನಾಲ್ಕು ಅಕ್ಷರಗಳಲ್ಲಿ ಹೆಸರನ್ನ ಇಡಬೇಕಾಗಿರುವಂಥದ್ದು. ಬಟ್ ಬನ್ನಿ, ಮೂಲತಃ ಪೂರ್ವಾಷಾಢ ನಕ್ಷತ್ರ ಏನೆಲ್ಲ ಹೇಳುತ್ತೆ, ಯಾವ ರೀತಿಯಾದ ಬಿಹೇವಿಯರ್ ಇರುತ್ತೆ, ಆ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಿರುತ್ತೆ ತಿಳಿಸ್ಕೊಡ್ತೀನಿ. So very positive, first of all ತುಂಬ ಒಳ್ಳೆ ಪಾಸಿಟಿವ್ ಆಗಿರ್ತಾರೆ, ವೆರಿ ಹೆಲ್ಪ್ಫುಲ್, ವೆರಿ ಹೋಮ್ಲಿ, ಪ್ರತಿಯೊಬ್ಬರಲ್ಲೂ ಒಳ್ಳೆ ಗಮನವಿಟ್ಟು ನೋಡ್ಕೊಳ್ಳುವಂತಹ ನಕ್ಷತ್ರ. ಆ್ಯಂಡ್ ನೀವು ತುಂಬ ಡಿಟರ್ಮೈಂಡ್ ಆಗಿರ್ತೀರಾ. ನಿಮ್ಮ ಗೋಲ್ಸ್, ನಿಮ್ಮ ಒಂದು ಏನು ರೀಚ್ ಮಾಡಬೇಕು ಅಂತಿರುತ್ತೆ, ಏನೋ ಒಂದು ಬಿಸ್ನೆಸ್, ನಾನು ಈ ಬಿಸ್ನೆಸ್ ಇದು ಮಾಡಬೇಕು ಅಂತಿದ್ದೀನಿ, ಕರೆಕ್ಟಾಗಿ ಮಾಡ್ತೀರಾ. ಯಾವುದೇ ರೀತಿಯಾದ ನಿಮಗೆ ಅಲ್ಲಿ ಇದು ಬರೋದಿಲ್ಲ, ಡಿಸಿಷನ್ ಮೇಕಿಂಗಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಬಟ್ ಸಮಸ್ಯೆ ಬರೋದೇನೆಂದರೆ, ನೀವು ಏನೋ ಒಂದು ಗೋಲ್ ಸೆಟ್ ಮಾಡ್ತೀರಾ, ಬಟ್ ನೀವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ. ಒಂದು ವರ್ಷ ನೀವು ಕೆಲಸ ಮಾಡ್ಬೋದು, ಸಾಕಪ್ಪ ಅಂತ ಅನ್ಸುತ್ತೆ, ಚೇಂಜ್ ಮಾಡಬೇಕು ಅನ್ಸುತ್ತೆ, ಮೈಂಡ್ ಡೈವರ್ಟ್ ಆಗ್ಬಿಡುತ್ತೆ ಇನ್ the process. ಬಿಗಿನಿಂಗಲ್ಲಿ ಏನೂ ಸಮಸ್ಯೆ ಆಗಲ್ಲ. ಎಷ್ಟೋ ಜನಕ್ಕೆ ಬಿಗಿನ್ ಮಾಡೋಕ್ಕೆ ಕಷ್ಟ ಇರುತ್ತೆ, ಸ್ಟಾರ್ಟ್ ಮಾಡುತ್ತೆ, ಸ್ಟಾರ್ಟಿಂಗೇ ಟ್ರಬಲ್ ಇರುತ್ತೆ. ಬಟ್ ಆ ರೀತಿ ಇಲ್ಲ, ನಿಮ್ಮದು ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿರುತ್ತೆ. ಒಂದು ಫೇಸ್ ಆಗ್ತಿದೆ, ನಾನು ಇನ್ನೇನು ಈಗ ಪ್ರಾರಂಭ ಮಾಡಬೇಕು ಅಂತಿದ್ದಂಗೆ ನಿಮಗೆ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ, ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳು ಬರುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಸಪೋರ್ಟ್ ಕೊಡೋಲ್ಲ, ಬೇಡ ಅಂತ ಹೇಳುವಂಥದ್ದು. ಅದೇ ತರಹದ ಒಂದು ನಾವು ರಿಸಲ್ಟ್ಸ್ ನೋಡ್ತಾ ಇದ್ದೀವಿ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲೂ ಸಹ. ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ತುಂಬ ಅಡೆತಡೆ ಆಗುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿದ್ದಂತೂ ತುಂಬ ಅಡೆತಡೆ ಆಗುತ್ತೆ. ಬೇಡ, ಇದ್ಯಾಕೆ ಮಾಡ್ತೀಯಾ, ಅದ್ಯಾಕೆ ಅದ್ಯಾಕೆ ಹಂಗೆ ಮಾಡ್ತೀಯಾ, ಅವಶ್ಯಕತೆ ಇಲ್ಲ, ಬೇಡ ಅನ್ನುವಂಥದ್ದೇ ಜಾಸ್ತಿ ಕ್ಲೇಶ ಇದು ಕ್ಲ್ಯಾಶಸ್ ಆಗ್ತಾ ಇರುತ್ತೆ ನಿಮಗೆ. ಫ್ಯಾಮಿಲಿ ವಿಚಾರ ಎಸ್ ಓಕೆ ಚೆನ್ನಾಗಿದೆ. ಈವನ್ ಮದುವೆ ರಿಲೇಟೆಡಲ್ಲೂ ಬೇರೆ ನಕ್ಷತ್ರಗಳಿಗೆ ಕಂಪೇರ್ ಮಾಡ್ದೆ ಹೇಳ್ತಿರ್ತೀನಿ, ಆ ನಕ್ಷತ್ರದವ್ರಿಗೆ ಸ್ವಲ್ಪ ಫ್ಯಾಮಿಲಿ ವಿಚಾರ ಚೆನ್ನಾಗಿಲ್ಲ, ಡಿವೋರ್ಸ್ಗೆ ಹೋಗೋ ಚಾನ್ಸಸ್ ಇದೆ, ದೂರ ಆಗುವಂಥದ್ದಂತೆಲ್ಲ ಹೇಳಿ. ಚೆನ್ನಾಗಿದೆ ನಿಮ್ಮ ವಿಚಾರದಲ್ಲಿ, ನೀವು ಇಷ್ಟಪಡುವಂಥದ್ದು ನಿಮಗೆ ಸಿಗುತ್ತೆ, ಡಿಸೈರ್ ಆಗುವಂಥದ್ದು ನಿಮಗೆ ಸಿಗುತ್ತೆ. ಬಟ್ ನೀವು ಅದು ಏನು ಬೇಕು ಅಂತ ನೀವು ಕೇಳಲ್ಲ, ಅದೇ ಸಮಸ್ಯೆ ಆಗೋದು. ಈಗ ಪೂಜೆ ಮಾಡ್ತೀರಾ, ದೇವ್ರ ಪೂಜೆ ಮಾಡೋ ಅಂದ್ರೆ ಪೂಜೆ ಮಾಡ್ತೀರಾ, ನಮ್ಮಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂದರೆ ನಮಗೆ ಏನು ಬೇಕು ನಾವು ದೇವರಲ್ಲಿ ಕೇಳಲ್ಲ. ಪೂಜೆ ಮಾಡಬೇಕು, ಬ್ಲೈಂಡಾಗಿ ಪೂಜೆ ಮಾಡಬೇಕು, ಹಲವಾರು ಗಂಟೆಗಳ ಗಟ್ಟಲೆ ಪೂಜೆ ಮಾಡಬೇಕು, ಆರತಿ ಎತ್ತಬೇಕು, ಏನೋ ಮಂಗಳಾರತಿ ಮಾಡಬೇಕು, ಎಲ್ಲವನ್ನು ಮಾಡ್ತೀರಾ. ನಿಮ್ಗೇನು ಬೇಕು, what you want, ಮತ್ತು ಯಾವ್ದಾದ್ರು ಥ್ಯಾಂಕ್ಫುಲ್ ಆಗಿದ್ದೀರಾ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನನಗೇನೋ ಒಂದು ಸಿಕ್ಕಿದೆ, yes thank you so much ಅಂತ ನಾವು ಯಾವತ್ತೂ ಕೃತಜ್ಞತರಾಗಲೂ ಇರೋದಿಲ್ಲ. ಮತ್ತು ನಾವು ಯಾವುದು ಸಿಕ್ಕಿರೋಂಥದ್ದಕ್ಕೂ ನಮ್ಗೇನು ಬೇಕು ಅನ್ನೋದು ನಾವು ಸರಿಯಾಗಿ ಕೇಳೋದಿಲ್ಲ. ದೇವ್ರು ಬರ್ತಾರೆ, ಪ್ರತ್ಯಕ್ಷ ಆಗ್ತಾರೆ, ನಿಮ್ಮ ಪೂಜೆ ಎಲ್ಲ ನೋಡ್ತಾರೆ, ಪ್ರಸನ್ನ ಆಗ್ತಾರೆ, ಒಳ್ಳೇದಾಗ್ಲಿ ಅಂತಾರೆ, ಹೋಗ್ತಾರೆ. ಬಿಟ್ಟರೆ ಏನು ಬೇಕು, ನನಗೆ ಮನೆ ಬೇಕು, ನನಗೆ ಕೇಳ್ತೀರಾ ನೀವು ಕನ್ಸಲ್ಟೇಷನಲ್ಲಿ ನನ್ನ ಹತ್ರ ಕೇಳ್ತೀರಾ, ಮ್ಯಾಮ್ ನಾವು ಸ್ವಂತ ಮನೆ ತೊಗೋಬೇಕು ಅಂತಿದ್ದೀವಿ, ತೊಗೊಳ್ತೀವಾ ಇಲ್ವಾ, ಕಾರ್ ತೊಗೊಳ್ಬೇಕು ಅಂತಿದ್ದೀವಿ, ತೊಗೊಳ್ತೀವಾ ಇಲ್ವಾ, ನಮ್ಮ ಮಗನ ಜಾಬ್ ಆಗಬೇಕು ಅಂತಿದೆ, ಆಗುತ್ತಾ ಇಲ್ವಾ ಅಂತ ಹೇಳಿ. ಬಟ್ ಅದನ್ನು ನೀವು ದೇವರಲ್ಲಿ ಅಂದರೆ ನಿಮ್ಮ ಯಾವಾಗ ಮೈಂಡ್ ಸೆಟ್ಟು ಪಾಸಿಟಿವ್ ಇರುತ್ತೆ, ಯಾವಾಗ ನೀವು ಅದನ್ನು welcome ಮಾಡ್ತೀರಾ, ಆವಾಗ ನಿಮ್ಗೆ ಖಂಡಿತ ಅದಾಗೆ ಆಗುತ್ತೆ, ಮ್ಯಾನಿಫೆಸ್ಟ್ ಖಂಡಿತ ಆಗುತ್ತೆ. ಬಟ್ ನಾವು ಕೇಳಲ್ಲ, ಕೇಳಬೇಕು. You should ever ask ಅಲ್ವಾ. ನೀವು ಪೂರ್ವಾಷಾಢ ನಕ್ಷತ್ರದವರು ತುಂಬ ತುಂಬ ರಿಲಿಜಿಯಸ್ಸು, ದೇವರು ಅನ್ನೋ ವಿಚಾರದಲ್ಲಂತೂ ಇಷ್ಟೊಂದು ವ್ರತಗಳಿರಬಹುದು, ಯಾರು ಏನು ಹೇಳ್ತಾರೆ ಎಲ್ಲ ಮಾಡ್ತೀರಾ. ಬಟ್ ಏನಂದ್ರೆ ಏನಕ್ಕೆ ಮಾಡ್ತಿದ್ದೀರಾ ಅನ್ನೋದೇ ಫೈನಲ್ ರಿಸಲ್ಟ್ ಇಲ್ಲ ನಿಮ್ಮ ಮೈಂಡಲ್ಲಿ. ಫೈ ಏನಕ್ಕೆ ಮಾಡ್ತಿರೋದಿದೆಲ್ಲ ಅದೇ ನಿಮ್ಗೆ ಗೊತ್ತಿಲ್ಲ. ಹಲವಾರು ಹೇಳ್ತೀರಾ ಹಂಗೆ ಹಿಂಗೆ ಹಾಗೆ ಹೀಗೆ ಅಂತ. ಸೊ ಹಾಗಾಗಿ ಕೀಪ್ ಪಾಸಿಟಿವ್, ಒಂದು ನಿಮಗೆ ಗೋಲ್ ಇಟ್ಕೊಳ್ಳಿ, ಈ ಒಂದು ನನಗೆ ಕಾರ್ಯಸಾಧನೆ ಆಗಬೇಕು, ಅದಕ್ಕೋಸ್ಕರ ಈ ಮಾಡ್ತಿರೋಂಥದ್ದು ಖಂಡಿತ ಮ್ಯಾನಿಫೆಸ್ಟ್ ಆಗುತ್ತೆ. ಶುಕ್ರನ ಅನುಗ್ರಹ ತುಂಬ ಚೆನ್ನಾಗಿದೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ. ಹೆಲ್ತ್ ಇಶ್ಯೂಸು ತುಂಬ ಕಾಮನ್ಲಿ ಇರುತ್ತೆ. ತುಂಬ ಜನಗಳಿಗೆ ಯೂರಿನ್ ಇನ್ಫೆಕ್ಷನ್ ಆಗುವಂಥದ್ದು ಅಥವಾ ಯೂರಿನ್ ಯೂರಿನೇಟರಿ ಸ್ವಲ್ಪ ಟ್ರ್ಯಾಕ್ ಇನ್ಫೆಕ್ಷನ್ ಇವೆಲ್ಲ ಸ್ವಲ್ಪ ಕಾಮನ್ಲಿ ಕಾಣಿಸ್ತಿರುತ್ತೆ ನಿಮ್ಮ ರಾಶಿಯವ್ರಿಗೆ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲೂ ಕೂಡ ಆ ಒಂದು ನಕ್ಷತ್ರದವ್ರಿಗೆ ಸ್ವಲ್ಪ ಕಾಮನ್ ಪ್ರಾಬ್ಲಮ್ಸೇ ಅದು. ಬೇರೆ ಮಕ್ಕಳಾಗುವಂಥ ವಿಚಾರದಲ್ಲೂ ನಿಮ್ಗೆ ಏನಾದ್ರು ಸಮಸ್ಯೆಗಳಾಗುವಂಥದ್ದು, I V ಎಫ್ಗೆ ಹೋಗುವಂಥದ್ದು ಇವೆಲ್ಲನೂ ಸಹ ಸ್ವಲ್ಪ ಕಾಮನ್ಲಿ ಕಾಣ್ತಿದೆ. ಚೆಕ್ ಮಾಡಿಸ್ಕೊಳ್ಳಿ. ಅದೇ ಹೇಳ್ದಂಗೆ ನೀವು ಜಾತಕಗಳನ್ನ ಚೆಕ್ ಮಾಡಿಸ್ಕೊಂಡಾಗ ಏನು ಸಮಸ್ಯೆಗಳಿದೆ, ಯಾವ ಗ್ರಹಗಳು ಹೇಗೆ ಪ್ಲೇಸ್ಮೆಂಟ್ ಇದೆ, ಮದುವೆ ವಿಚಾರದಲ್ಲಿ ಯಾವ ರೀತಿ ಇರುತ್ತೆ, ಹಸ್ಬೆಂಡ್ ವೈಫ್ ರಿಲೇಷನ್ಸ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ನಿಮ್ಗೆ ಅದರಲ್ಲಿ ನಾವು ಕ್ಲಾರಿಫಿಕೇಶನ್ಸ್ ಆಗಿ ಹೇಳ್ಬೋದು. ಅದು ಅಲ್ಲೇನಾದ್ರು ಸ್ಪೆಸಿಫಿಕ್ ಆಗಿ ನಾನು ಪರಿಹಾರಗಳು ತಿಳಿಸ್ಬೇಕು ಅಂದರೆ ನಾನು ತಿಳಿಸಬಹುದು. ಬಟ್ ಬೇಸಿಕಲಿ ಈಗ ನಾನು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಬಿಸ್ನೆಸ್ ಮಾಡ್ತಿರೋಂಥವ್ರು, ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು, ವಿಶೇಷವಾಗಿ ಧನಸ್ಸು ರಾಶಿ, ನಾ ಹೇಳಿದ ಅಕ್ಷರಗಳೆಲ್ಲ ನಿಮ್ಮದು ಕರೆಕ್ಟಾಗಿದ್ದು ಫಾಲೋ ಮಾಡ್ತಿದ್ದೀರಾ ಅಂತಂದ್ರೆ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ನ ಹಾಕೊಳ್ಳಿ. ತುಂಬಾನೇ ಎಫೆಕ್ಟಿವ್ ಆಗಿ ಪ್ರೊಟೆಕ್ಟ್ ಆಗುತ್ತೆ, ಎಫೆಕ್ಟಿವ್ ಆಗಿ ನಿಮಗೆ ಎನಾರ್ಮಸ್ ರಿಸಲ್ಟ್ ಸಿಗುತ್ತೆ. ಏನು ಕ್ರಿಸ್ಟಲ್ ಬ್ರೇಸ್ಲೆಟ್ಸು ನಿಮಗೆಲ್ಲ ಒಂದು ರೀತಿಯಲ್ಲಿ ಪಾಸಿಟಿವ್ ಥಿಂಗ್ಸ್ನ ಅಟ್ರಾಕ್ಟ್ ಮಾಡುತ್ತೆ. ದುಡ್ಡಿನ ವಿಚಾರದಲ್ಲಿರಬಹುದು, ಅಥವಾ ನೀವೇನೋ ಒಂದು ಪ್ರಾಪರ್ಟಿ ತೊಗೊಳ್ಬೇಕು, ಅಥವಾ ಪ್ರಾಪರ್ಟಿಯಲ್ಲಿ ಏನೋ ಸಮಸ್ಯೆಗಳಾಗ್ತಿದೆ, ಲಿಟಿಗೇಷನ್ಸ್ ಇದೆ, ಬಿಸ್ನೆಸ್ ಮಾಡ್ತಿರೋಂಥವ್ರು ಜಾಬಲ್ಲಿ ಸಮಸ್ಯೆಗಳಿದೆ, ಮಕ್ಕಳು ಓದ್ತಾ ಇರೋಂಥವ್ರು ಸ್ವಲ್ಪ ಕಾಮನ್ಲಿ ಕನ್ಫ್ಯೂಷನ್ ಮೈಂಡಲ್ಲಿ ಇರ್ತೀರಾ, ಏನು ಮಾಡಬೇಕು ನಾನು, ಏನು ಫ್ಯೂಚರ್ ತೊಗೊಳ್ಬೇಕು, ಅಂದರೆ ಯಾವ ಕೋರ್ಸ್ ತೊಗೊಳ್ಬೇಕು, ಫ್ಯೂಚರ್ ಹೇಗಿರುತ್ತೆ, ಈ ಕೋರ್ಸ್ ತೊಗೊಳೋದ್ರಿಂದ ನನಗೆ ಜಾಬ್ ಆಗುತ್ತಾ ಇಲ್ವಾ, ಪ್ರತಿಯೊಂದು ಚೆಕ್ ಮಾಡಿಸಿ. ಎಷ್ಟೆಲ್ಲ ನೀವು ಮಕ್ಳಿಗೋಸ್ಕರ ಅಂತೆಲ್ಲ ಎಷ್ಟೆಲ್ಲ ಒದ್ದಾಡಿರ್ತೀರಾ, ಮಗು ಆಗಬೇಕು ಅನ್ನೋ ವಿಚಾರದಿಂದ ಹಿಡಿದು ಮದುವೆ ಆದಮೇಲೆ ಎಷ್ಟು ಫಸ್ಟ್ ನೀವು ಯೋಚನೆ ಮಾಡುವಂಥದ್ದು ಅಥವಾ ಮನೆಯವ್ರು ಯೋಚನೆ ಮಾಡುವಂಥದ್ದು ಮಗು ಒಂದಾಗೋಗ್ಲಿ ಅಂತ ಅಲ್ವಾ. ಮಗು ಆದಮೇಲೆ ಆ ಮಗುವಿನ ಭವಿಷ್ಯ ಹೇಗಿರುತ್ತೆ, ಫ್ಯೂಚರ್ ಹೇಗಿರುತ್ತೆ, ಏನು ತೊಗೊಂಡ್ರೆ ಒಳ್ಳೇದು, ಆ ಮಗುವಿಗೆ ಏನು. ಯೂಶಲಿ ನಾವು ಪೂರ್ವಾಷಾಢದಲ್ಲಿ ನಾವು ಹೆಚ್ಚಾಗಿ ಎಂ ಬಿ ಬಿ ಎಸ್ ಓದಿರುವಂಥವ್ರನ್ನ ನಾವು ನೋಡ್ತೀವಿ. ಹೆಚ್ಚು ಅಂದರೆ ಹೆಚ್ಚು ಪ್ರೊಫೆಷನ್ ಯಾವುದನ್ನು ಚೂಸ್ ಮಾಡ್ತಾರೆ, ಇಷ್ಟಪಡ್ತಾರೆ. ಸೊ ನಿಮ್ಮ ಮಗು ಏನು ಚೂಸ್ ಮಾಡುತ್ತೆ, ಏನು ಇದೆ ಆ ಮಗುವಿನ ಭವಿಷ್ಯದಲ್ಲಿ, ಅದನ್ನು ಚೆಕ್ ಮಾಡಿಸಿ ಮುಂದುವರಿಸಿ. ಈ ಒಂದು ವಿಶೇಷವಾಗಿರೋ ಬ್ರೇಸ್ಲೆಟ್ ಮಗುವಿನ ಒಂದು ಭವಿಷ್ಯಕ್ಕೆ ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಓಂ ಶುನ್ ಶುಕ್ರಾಯ ನಮಃ, ಇದು ಕೂಡ ಅಷ್ಟೇ. ನೀವು ಎವ್ರಿ ಡೇ ಪ್ರತಿದಿನ ನೀವು ಎಷ್ಟು, ನಾನು ನಂಬರ್ಸ್ ಹೇಳಲ್ಲ ಇಷ್ಟು ಅಂತ ಹೇಳಿ, ಬಟ್ ಮಿನಿಮಮ್ ಅಟ್ಲೀಸ್ಟ್ ನೂರ ಹನ್ನೊಂದು ಸಲ, ಒನ್ ಒನ್ ಒನ್, ನೂರ ಹನ್ನೊಂದು ಸಲ ನೀವು ಈ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೇನೆಲ್ಲ ನಿಮ್ಮ ಆಸೆ ಆಕಾಂಕ್ಷೆಗಳು ಇಷ್ಟಾರ್ಥಗಳಿದೆ ಇವೆಲ್ಲ ನಿಮಗೆ ಸಿದ್ಧಿ ಆಗುತ್ತೆ. ಇದ್ರ ಜೊತೆಗೆ ನಾನು ನಿಮಗೆ ಮೊದಲೇ ತಿಳಿಸ್ಬೇಕಿತ್ತು, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಯಾರು ಪ್ರೋಗ್ರಾಮ್ ನೋಡ್ತಿದ್ದೀರಾ, ಎಲ್ರಿಗೂ ಸಹ thank you. ಹೊಸ ಸಬ್ಸ್ಕ್ರೈಬರ್ಸ್ಗೂ thank you so much. Like ಮಾಡ್ತಿರೋಂಥವ್ರಿಗೆ ಮುಖ್ಯವಾಗಿ ನನ್ನ ಪರಿಹಾರಗಳನ್ನ ನೀವು ಯೂಸ್ ಮಾಡಿ ಕಮೆಂಟಲ್ಲೆಲ್ಲ ಕಳಿಸಿದ್ರ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಮ್ಯಾಮ್, ನನಗೆ ಇದರಿಂದ ಬೆನಿಫಿಟ್ ಆಗಿದೆ ಅನ್ನೋರ್ಗೆಲ್ರಿಗೂ ಸಹ ಹೃನ್ಮನಗಳಿಂದ thank you. ಯಾಕೆಂದರೆ ನಿಮ್ಗೆ ಆ ವರ್ಕ್ ಆಗಿದೆ ಅಂತಂದ್ರೆ ನನಗೆ ಖಂಡಿತ ತುಂಬ ಸಂತೋಷ ಆಗ್ತಿದೆ. ಇದರ ಜೊತೆಗೆ ನಿಮ್ಮ ಪ ಬೇರೆ ಪ್ರಶ್ನೆಗಳಿತ್ತು ಅಂತಂದರೆ ಕನ್ಸಲ್ಟೇಷನ್ ಮೂಲಕ ನೀವು ಅದನ್ನು ಪರಿಹಾರ ಮಾಡ್ಕೊಳ್ಬಹುದು. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೂ ಕೂಡ ತುಂಬ ಚೆನ್ನಾಗಿ ಉಜ್ವಲಾಗಿರೋಂಥ ಭವಿಷ್ಯ ಕೊಡಲಿ, ಸಕಲ ಇಷ್ಟಾರ್ಥಗಳು ಎಲ್ಲವೂ ಸಿದ್ಧಿಸಲಿ ಅಂತ ಹೇಳ್ತಾ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.